ಅಕ್ಕ ಒಂದ್ಸರಿ ತೂಗ್ಬಿಡಕ್ಕ ಅಮ್ಮನ. ಒಂದ್ಸರಿ ತೂಗ್ಬಿಟ್ಟು ಕೂತ್ಕೊಬಿಡು ನೀನು ಜೋರಾಗಿ.
ಹೋಗೋದೇ ಇಲ್ಲ.
ನೀನು ಹೆಂಗೆಂಗೋ ಆಡ್ಬೇಡಕ್ಕವ ತಾಯಿ.
ಅಮ್ಮ ಸುಮ್ಮನೆ ಹಿಡ್ಕೊಂಡು ಕುಂತ್ಕೊ, ನೀನ್ ಸುಮ್ಮನೆ ಕುಂತ್ಕೊ, ನೀನೇ ಜೋಕಾಲಿ ಆಡೋಣ. Hi Ritvik, how are you Chinni?
Ritvik ನೋಡ್ ನೋಡ್ ನಗ್ತಾ ಇರೋದು. ಏಯ್ ಅಪ್ಪ ಋತು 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 ಚಕ್ರ
ಓನ ಬಂಗಾರಿ, ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ ಬರ್ತಾನೆ ನಿನ್ ಜೊತೆ. Birthday to you, happy birthday to you, happy birthday to you ಅಮ್ಮಮ್ಮ, happy birthday to you.
ಹಾಂ, ಜಾರಿ ಹೋಗಿ ಈಗ.
ಇಬ್ರು ಒಟ್ಟಿಗೆ ಬನ್ನಿ.
ಇಬ್ರು ಒಟ್ಟಿಗೆ ನಿಂತ್ಕೊಳ್ಳಿ ಅಲ್ಲಿ ಮೇಲೆ. ತಾರು ನಿಂತ್ಕೊ ಒಂದು ನಿಮಿಷ ಇರು, ಅಮ್ಮಮ್ಮ ಬರ್ರಿ.
ನಿಂತ್ಕೊಳ, ನಾನು ಬರ್ತೀನಿ.
ತಾರು ಇರೋ.
ತಡಿ ತಡಿ ಒಂದ್ ನಿಮಿಷ
ಫೈನಲಿ.
ತಡಿ.
ಹಾಂ, ಬರ್ರಿ ಬರ್ರಿ, ಗೋ.
ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಮ್ಮ ಬುಧವಾರ ತೀರೋದ್ರು. ಬಟ್ ಏನಾಗಿತ್ತು ಏನು ಒಂದೂ ಗೊತ್ತಾಗಲಿಲ್ಲ. ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಆಗಿ ಆಲೇ 3 ವರ್ಷ ಆಗಿತ್ತು. ಲಾಕ್ಡೌನ್ ಟೈಮಲ್ಲಿ ಅವ್ರಿಗೆ ಆಪ್ರೇಷನ್ ಆಗಿ ತುಂಬಾ ಚೆನ್ನಾಗಿದ್ದರು, ಕೆಲ್ಸಕ್ಕೆ ಹೋಗ್ತಿದ್ರು, ಎಲ್ಲ ಚೆನ್ನಾಗಿದ್ದರು. ಈಗ ಒಂದು 15 ಡೇಸಿಂದ ಅವ್ರು ಊಟ ಮಾಡ್ತಿರಲಿಲ್ಲ, ಬರೀ ಗಂಜಿ ಕುಡಿಯೋರು, ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ನಡೆದಾಡೋಕ್ಕಾಗ್ತಿಲ್ಲ ಅಂದ್ಬಿಟ್ಟು ತುಂಬಾ ಕೊರಗ್ತಾಯಿದ್ರು. ಅವ್ರಿಗೇನಾಯಿತು ಏನು ಒಂದೂ ಗೊತ್ತಾಗಲಿಲ್ಲ. ಶುಕ್ರವಾರನೂ ಸಹ ಅಷ್ಟೇ, ನಾವು ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಬ್ಲಡ್ ಟೆಸ್ಟು, ಶುಗರ್ ಟೆಸ್ಟು ಎಲ್ಲ ಮಾಡಿಸ್ತು, ಎಲ್ಲ ನಾರ್ಮಲ್ ಇತ್ತು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಬಟ್ ಏನಾಯಿತು ಏನು ಒಂದೂ ಗೊತ್ತಾಗಲೇ ಇಲ್ಲ. ಊಟ ಮಾಡಿ ಮಲ್ಕೊಂಡಿದ್ದು ಅಷ್ಟೇನೆ. ಮಂಗಳವಾರ ಆರಾಮಾಗಿ ಊಟ ಮಾಡಿದ್ರು. ತುಂಬ 15 ದಿನ ಆಗಿತ್ತು ಅವ್ರು ಊಟ ಎಲ್ಲ ಮಾಡಿ. ಅನ್ನ ಮೊದಲನೇ ಬಾರಿ ತಿಂದ್ಬಿಟ್ಟು ದಿನ 11 ಗಂಟೆವರೆಗೂ TV ನೋಡೋರು. ಅವತ್ತು 10 ಗಂಟೆಗೇ ಎಲ್ಲ ಆಫ್ ಮಾಡಿಬಿಟ್ಟು ಎಲ್ಲ ಮಲ್ಕೊಂಡ್ರು. 10 ಗಂಟೆಗೆ ಮಲಗಿದ್ದಷ್ಟೇ ಗೊತ್ತು ನಮಗೂ. ಪಾಪುಗೆಲ್ಲ ಹುಷಾರಿಲ್ಲ ಅಂದ್ಬಿಟ್ಟು ನಾವು ಹಿಂಗೆ ಟ್ಯಾಬ್ಲೆಟೆಲ್ಲ ನುಂಗ್ಬಿಟ್ಟು ಮಲ್ಕೊಂಡು. ನಮ್ಮ ಬಿಂದು ಯಾವಾಗಲೂ ಅಮ್ಮನ ಪಕ್ಕನೇ ಮಲಗಿರೋಳು. ಮಲಗಿದಾಗ 2 ಗಂಟೆ ರಾತ್ರಿಲಿ ಅವ್ಳಿಗೆ ಎಚ್ಚರ ಆಗಿ ಅವಾಗ ನೋಡಿದಾಗ ಆಲ್ರೆಡಿ 1 ಅವರ್ ಮೇಲೆ ಆಗಿರ್ಬೋದು, 1 or 2 hours ಆಗಿರ್ಬೋದು, ಅವ್ರು ಆಲ್ರೆಡಿ ಡೆತ್ ಆಗಿತ್ತೇನೋ. ಆಮೇಲೆ ನಾವು ಇಲ್ಲಿ ನಾವಿರೋ ಕಡೆ ನಮಗೆ ಮಾಡೋದಕ್ಕೆ ಯಾರೂ ಜಾಗ ಏನೂ ಇಲ್ಲ. ಅದಕ್ಕೋಸ್ಕರ ಅಮ್ಮ ಆವಾಗಲೇ ಹೇಳೋರು, ನಾನು ನಮ್ಮ ಅಮ್ಮ ಅಪ್ಪನ ಜಾಗ ಅವ್ರ ಸಮಾಧಿ ಪಕ್ಕನೇ ನಮ್ಮ ಸಮಾಧಿ ಮಾಡಿ ಅಂತೆಲ್ಲ ಆವಾಗಲೇ ಹೇಳ್ತಿದ್ರು. ಅದಕ್ಕೋಸ್ಕರ ಅವ್ರ ಇಷ್ಟದಂತೆ 10 ವರ್ಷ ಆಗಿತ್ತು ನಾವು ನಮ್ಮ ಕುಟುಂಬನೆಲ್ಲ ಬಿಟ್ಟು ಬಂದು. 10 ವರ್ಷದ ನಂತರ ಮತ್ತೆ ನಮ್ಮ ಕುಟುಂಬದ ಜೊತೆ ಎಲ್ಲ ಮಾತಾಡಿಕೊಂಡು ಅವ್ರನ್ನೆಲ್ಲ ಅವ್ರ ಕಾರ್ಯ, ಅವ್ರ ಕೊನೆ ಕೊನೆ ಅವರೊಂದು ಆಸೆನ ಈಡೇರಿಸಿ ಊರಲ್ಲೇ ಅವ್ರ ಕಾರ್ಯ ಎಲ್ಲ ಮುಗಿಸ್ಬಿಟ್ಟು ಬಂದು ಮುಂದಿನ ವಾರ 4 ಮತ್ತು 5ನೇ ತಾರೀಕು ಅವ್ರದ್ದು ತಿಥಿ ಇದೆ, ಊರಲ್ಲೇ ಎಲ್ಲ ಮಾಡಬೇಕು. ತುಂಬ ತುಂಬ ಒಂಥರ ಅವರಿದ್ದಿದ್ದ ಜಾಗ, ಅವ್ರು ನಡೆದಾಡ್ತಿದ್ದು, ಅವ್ರು ಕೂತ್ಕೋತಿದ್ದಿದ್ದು ಪ್ರತಿಯೊಂದು ಸ್ಥಳವೂ ತುಂಬ ಹಿಂಸೆ ಕೊಡುತ್ತೆ ನನಗೆ. ಒಂದು ವರ್ಷ ಆಗಿತ್ತು ಅಮ್ಮ ಲಾಸ್ಟ್ ಇಯರ್ ಸೆಪ್ಟೆಂಬರ್ ಬಂದು ನಾನೇ ಒಂದು ವರ್ಷದಿಂದ ನಾನೇ ನೋಡ್ಕೋತಾ ಇದ್ದೆ. ನಮ್ಮ ಮನೇಲೇ ಇದ್ದರು ಮೊದಲು, ಅವರಿಬ್ಬರು ಬೇರೆ ಇದ್ದರು, ಅಮ್ಮ ಮತ್ತು ನನ್ನ ತಂಗಿ ಸಪ್ರೇಟು, ನಾವು ಸಪ್ರೇಟ್ ಇದ್ದೋ. ಈಗ ಒಂದು ವರ್ಷದಿಂದ ನಾನೇ ನೋಡ್ಕೋತಿದ್ದೆ. ನಮ್ಮ ಮನೆಗೆ ಬಂದು ಸೆಪ್ಟೆಂಬರ್ಗೆ ಒಂದು ವರ್ಷ ಆಗಿತ್ತು. ಸೊ ನಮ್ಮ ಮನೆಗೆ ಬಂದು ನಮ್ಮ ಮನೇಲೇ ನಮ್ಮಮ್ಮ ಕೊನೆ ಉಸಿರು ಎಳೆದ್ಬಿಟ್ರು.